ಅವ್ರು ವೀರಶೈವ ಅಂತ ಕರ್ಕೊಂಡು ಬಸವಣ್ಣ ಬಿಟ್ಟು ಅವ್ರು ಭೀ ವಚನ ಸಾಹಿತ್ಯ ಬಿಟ್ಟು ಅವ್ರನ್ನೂ ಪ್ರವಚನ ಆಗ್ಲಿ ಏನೇ ಮಾಡಕ್ ತಯಾರಿಲ್ಲ.
ಬಸವಣ್ಣ ತಗೊಂಡೇ ಮಾತಾಡ್ತಾರ.
ಬಸವಣ್ಣ ತಗೊಂಡೇ ಮಾಡ್ತಾರ. ಏನ್ ಮಾಡಿದ್ರು ಬಿ ಬಸವಣ್ಣನ ಹೆಸರು ತಗೊಂಡೆ ಅವ್ರ ಜೀವನೇ ಬಾಗ್ಸಲ್ಲ. ಈಗ ಒಳಗ ನಂದು TC ನಮ್ಮ ಮನೆ ತೆಗೆದು ನೋಡ್ದಂಗೆ TC ನೋಡ್ರಿ ನೋಡ್ರಿ ಅಂದ್ರ ನಾನ್ TCದಾಗ ಲಿಂಗಾಯತ್ ಅಂತದ, ವೀರಶೈವ ಲಿಂಗಾಯತ್ ಇಲ್ಲ.
ಎಲ್ಲಾರ್ದಾಗೆ.
ರಂಭಾಪುರಿ ಜಗದ್ಗುರುಗಳದ ಲಿಂಗಾಯತ ಅಂತ. ರಂಭಾಪುರಿ ಜಗದ್ಗುರುಗಳದ ಲಿಂಗಾಯತ ಅಂತ ಹೇಳಿ.
ಜಾತಿ ಜನಗಣತಿಯ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಯಿಸಿ ಹುಲಸೂರು ಪಟ್ಟಣದಲ್ಲಿ ಬಸವಪರ ಸಂಘಟನೆಗಳಿಂದ ಪತ್ರಿಕಾಗೋಷ್ಠಿ ನಡೆಸಿ ಮನವಿ. ಹುಲಸೂರು ತಾಲೂಕಿನ ಬಸವಪರ ಸಂಘಟನೆಗಳ ಮುಖಂಡರಿಂದ ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸೆಪ್ಟೆಂಬರ್ 22ರಿಂದ ರಾಜ್ಯ ಸರ್ಕಾರ ನಡೆಸಲಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಲಿಂಗಾಯತರು ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ನಮೂದಿಸಬೇಕು, ಯಾರು ಕೂಡ ವೀರಶೈವ ಲಿಂಗಾಯತ ಎಂದು ಬರೆಸಬೇಡಿ ಎಂದು ಬಸವಪರ ಸಂಘಟನೆಗಳ ಪ್ರಮುಖರು ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡಿದ್ದಾರೆ. ಈ ವೇಳೆ ಬಸವಕೇಂದ್ರ ತಾಲೂಕಾಧ್ಯಕ್ಷ ಆಕಾಶ್ ಖಂಡಾಳೆ ಮಾತನಾಡಿ, ರಾಜಕೀಯ ಪಕ್ಷಗಳ ಕೆಲವು ಮುಖಂಡರು ಹಾಗೂ ಮಠಾಧೀಶರು ಸಮಾಜವನ್ನು ಸರಿದಾರಿಗೆ ತರುವ ಪ್ರಯತ್ನ ಮಾಡಬೇಕು. ಆದರೆ ಅವರು ತಮ್ಮ ಸ್ವಾರ್ಥಕ್ಕೆ ಧರ್ಮ, ಜಾತಿ, ಜನರನ್ನು ದಾರಿ ತಪ್ಪಿಸುವ ಮೂಲಕ ತಮ್ಮ ಸ್ವಾರ್ಥಕ್ಕೆ ಲಾಭ ಪಡೆಯುವ ಉದ್ದೇಶದಿಂದ ಗೊಂದಲ ಮೂಡಿಸುತ್ತಿದ್ದ. ಅದಕ್ಕೆ ಕಿವಿಗೊಡದೆ ಗಟ್ಟಿಯಾಗಿ ಇತರೆ ಸಾಲಿನಲ್ಲಿ ಲಿಂಗಾಯತ ಹಾಗೂ ಉಪಜಾತಿ ಸಾಲಿನಲ್ಲಿ ತಮ್ಮ ವಂಶಾವಳಿಯ ಜಾತಿ ನಮೂದಿಸಬೇಕೆಂದು ತಿಳಿಸಿದರು. ರಾಷ್ಟ್ರೀಯ ಬಸವದಳ ಬಸವಕಲ್ಯಾಣ ತಾಲೂಕಾಧ್ಯಕ್ಷ ರವೀಂದ್ರ ಕೊಳ್ಕರ್ ಮಾತನಾಡಿ, ಲಿಂಗಾಯತ ಧರ್ಮ ಸ್ಥಾಪನೆಯಾಗಿದ್ದು 12ನೇ ಶತಮಾನದಲ್ಲಿ, ಆದರೆ ದಾಖಲಾತಿಯಲ್ಲಿನ ಸಮಸ್ಯೆಯಿಂದಾಗಿ ಅದು ಇನ್ನೂ ನೆನೆಗುದಿಗೆ ಬಿದ್ದಿದೆ. ಹಿಂದೂ ಎಂಬುದೇ ಧರ್ಮವಲ್ಲ, ಸಮಾಜದಲ್ಲಿ ತಪ್ಪು ಕಲ್ಪನೆ ಬಿಂಬಿಸಲಾಗುತ್ತದೆ, ಅದಕ್ಕೆ ಕಿವಿಗೊಡಬೇಡಿ, ವಾಸ್ತವ ಸ್ಥಿತಿಯ ಒತ್ತು ಕೊಡಬೇಕು ಎಂದರು. ಲಿಂಗಾಯತ ಧರ್ಮ ಪ್ರಚಾರಕರಾದ ಶಿವಲಿಂಗಯ್ಯ ಕನ್ನಡೆ ಮಾತನಾಡಿ, ಲಿಂಗಾಯತ ಧರ್ಮ ಎಂಬುದು ಕಾನೂನಿನಲ್ಲಿದೆ. ವೀರಶೈವ ಲಿಂಗಾಯತ ಬೇರೆ ಎಂದು ಹೇಳಿದರೆ ಧರ್ಮ ಇಬ್ಬಾಗ ಮಾಡಿದಂತೆ. ನಾವು ಧರ್ಮ ಒಡೆಯಲು ಹೋಗಲಿಲ್ಲ, ಕಾನೂನಿನ ಪ್ರಕಾರ ಹೋಗೋಣ ಎಂದಷ್ಟೇ ಹೇಳಿದರು. ಯಾರೂ ಕೇಳಿರಲಿಲ್ಲ. ಈಗ ಕಾಲ ಮಿಂಚಿಲ್ಲ. ಜಾತಿ ಗಣತಿಯಲ್ಲಿ ಧರ್ಮ ಕಾಲಂನಲ್ಲಿ ಲಿಂಗಾಯತ ಸೇರಿಸಿ ನಮ್ಮ ಮುಂದಿನ ಜನಾಂಗವನ್ನು ಸ್ವಾಭಿಮಾನಿಗೊಳಿಸೋಣ ಎಂದರು. ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾಧ್ಯಕ್ಷ ಪ್ರವೀಣ್ ಕಡಾದಿ ಮಾತನಾಡಿ, ಲಿಂಗಾಯತ ಧರ್ಮದಲ್ಲಿ ಅನೇಕರು ಬಡವರಿದ್ದು ಅವರಿಗೆ ಸರ್ಕಾರದ ಸೌಲಭ್ಯ ಸಿಗುತ್ತಿಲ್ಲ. ಲಿಂಗಾಯತ ಎಂದು ನಮೂದಿಸಿದರೆ ಸೌಲಭ್ಯಗಳು ಸುಗಮವಾಗಿ ದೊರೆಯುತ್ತವೆ ಎಂದರು. ಈ ಸಂದರ್ಭದಲ್ಲಿ ವಚನ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ರಾಜ್ಕುಮಾರ್ ತೊಂಡರೆ, ಶರಣರಾದ ದತ್ತಾತ್ರೇಯ ಹಾಗೂ ಸನ್ಮುಖಪ್ಪ ಪಾಟೀಲ್ ಸೇರಿ ಇತರ ಲಿಂಗಾಯತ ಪರ ಪ್ರಮುಖರು ಉಪಸ್ಥಿತರಿದ್ದರು.
ತತ್ವ ಅದ. ಹುಲಸೂರು ಹಿಡ್ಕೊಂಡು ಹಾಲೆಂಡ್ ತನಕ ಮತ್ತೆ ಲಂಡನ್ದಾಗ ಥೇಮ್ಸ್ ನದಿ ಕರೆ ತನಕ ಈ ತತ್ವವನ್ನು ಹೋಗ್ಯಾರ. ಆ ಸಲುವಾಗಿ ಯಾರು ಏನ್ ಮಾಡ್ತಾರೆ ಅದು ಇಂಪಾರ್ಟೆಂಟ್ ಇಲ್ಲ. ನಾನು ಅದನ್ನೇ ಹೇಳ, ಯಾವ ಮಠಾಧೀಶ ಎಲ್ಲ ಮಾಡಿ
ವೀರಶೈವರದವ್ರು ವೀರಶೈವ ಅಂತ ಕರ್ಕೊಂಡು ಬಸವಣ್ಣ ಬಿಟ್ಟು ಅವ್ರು ಭೀ ವಚನ ಸಾಹಿತ್ಯ ಬಿಟ್ಟು ಅವ್ರನ್ನೂ ಪ್ರವಚನ ಆಗ್ಲಿ ಏನೇ ಮಾಡಕ್ ತಯಾರಿಲ್ಲ.
ಬಸವಣ್ಣ
ಬಸವಣ್ಣ ತಗೊಂಡೇ ಮಾಡ್ತಾರ. ಏನ್ ಮಾಡಿದ್ರು ಬಿ ಬಸವಣ್ಣನ ಹೆಸರು ತಗೊಂಬಂದೆ ಅವ್ರ ಜೀವನೇ ಬಾಗ್ಸಲ್ಲ.
ಅದು ಸಲುವಾಗಿ ಏನದ, ನಮ್ದು ಕಳ್ಕಳಿ ಮನವಿ ಎಲ್ಲರಿಗೂ ಅದ. ನಮ್ ಸಮಾಜ ರಾಜಕೀಯ ಯಾವ ಪಾರ್ಟಿದಾಗ ಇರ್ಲಿ, ನಮ್ ಸಮಾಜದವ್ರು ಸ್ವಾಮೀಜಿ ಯಾವ ಪಕ್ಷದಾಗ ಇರ್ಲಿ, ಎಲ್ಲ ಇರ್ಲಿ, ಯಾವ ಮಠದಾಗ ಕೂಡ ಇರ್ಲಿ, ಎದಕ್ಕೂ ಮನಸ್ಲಿ ನಮ್ ಕಳ್ಕಳಿ ಮನವಿ ಏನದ, ಫಸ್ಟ್ ಸಂವಿಧಾನಿಕವಾಗಿ ಲಿಂಗಾಯತ ಅಂತ ಬರ್ಸ್ರಿ. ಆಮೇಲೆ ನಾವು ಕುಂತ್ ಚರ್ಚೆ ಮಾಡೋಣ. ನಿಮ್ ತತ್ವ ಶ್ರೇಷ್ಠ ಅದ, ನಮ್ ತತ್ವ ಶ್ರೇಷ್ಠ ಅದ, ನಮ್ದು ಏನದ, ನಿಮ್ದು ಏನದ.
ಆಲ್ರೆಡಿ 2000 ಒಳಗ ನಂದು TC ಮನ್ ತೆಗೆದು ನೋಡ್ದೆ, TC ನೋಡ್ರಿ ನೋಡ್ರಿ ಅಂದ್ರ ನಾನ್ TCದಾಗ ಲಿಂಗಾಯತ ಅಂತದ.
ಇಲ್ಲ, ಇಲ್ಲ,
ವೀರಶೈವ ಲಿಂಗಾಯತ ಇಲ್ಲ.
ಎಲ್ಲಾರ್ದಾಗೆ.
ರಂಭಾಪುರಿ ಜಗದ್ಗುರುಗಳದ ಲಿಂಗಾಯತ ಅಂತ. ರಂಭಾಪುರಿ ಜಗದ್ಗುರುಗಳದ ಲಿಂಗಾಯತ ಅಂತ ಹೇಳಿ.
ಇದು ಹೊಸದಾಗಿ 2002 ಹಿಡ್ಕೊಂಡು ಕೆಲವು ರಾಜಕಾರಣಿ ಕೂಡ ಮಾಡಿದ್ದೆ ಇದು.
ಇವ್ರು ಯಾರ್ದೋ ರಾಜಕೀಯ ಕಳೆ ಬೇಸ್ಮ ಕಡೆಯಿಂದ ಏನದ ಇದೆಲ್ಲ.
ಈಗ ಅದು ಓಕೆ. ಈ ಮೂಲ ಲಿಂಗಾಯತರು ಯಾರಾರ ಅವರು, ನೀವು ಯಾರು ಎಜುಕೇಟೆಡ್ ಅರ, ನಿಮ್ಮ ಬಗ್ಗೆ ಜಾಸ್ತಿ ಗೊತ್ತಾಗ್ತದ, ಮಠಾಧೀಶರಿಂದ ಅವರು ಬದಲಾವಣೆ ಆಗ್ತಾರ. ಯಾರು ಅನ್ಎಜುಕೇಟೆಡ್ ಅರ ಮತ್ತು ಯಾರು ಲಿಂಗಾಯತೇತರ ಅರ, ಮೂಲ ಜಾತಿದಿಂದ ಹೇಳ್ತಿದಾರ, ಧರ್ಮದಿಂದಲ್ಲ. ಎಕ್ಸಾಂಪಲ್ ನೀವು ಹೇಳಿದ್ರಿ ಸಮಗಾರ, ಕುಂಬಾರ, ಕುಂಬಾರ, ಅವರೆಲ್ಲರೂ ಕೂಡ ಇವತ್ತು ಹಿಂದೂ ಕುಂಬಾರ, ಹಿಂದೂ ಸಮಗಾರ ಅಂತ ಅದ. ಅವ್ರೇನ್ ಹೇಳ್ತಾರ, ಲಿಂಗಾಯತ ಕುಂಬಾರ, ಲಿಂಗಾಯತ ಸಮಗಾರ, ಲಿಂಗಾಯತ ಹಡಪದ ಅಂತ ಬರ್ಸಿದ್ರೆ ನಮ್ಗೆ ಮುಂದೆ ಸೌಲಭ್ಯ ಏನೀಗ ನೀವು ಹೇಳ್ತೀರಲ್ಲ, ಈಗ 2Aದಾಗ ಅದ.
ಸೌಲಭ್ಯ ಹೋಯ್ತದಂತ.
ಎಕ್ಸಾಂಪಲ್ ನಾವೇ ಇದ್ದೇವೆ ಲಿಂಗಾಯತ, ನಾವು ಹಿಂದೂ ಕುಂಬಾರ, ಹಿಂದೂ ಮಡಿವಾಳ ಅಥವಾ ಹಿಂದೂ ಸಮಗಾರ, ಹೂಗಾರ, ಅವರೆಲ್ಲರೂ 2Aದಾಗ ಅದ.
ಆಲ್ರೆಡಿ ಸೌಲಭ್ಯದಾಗ.
ನಿಮ್ದು ಲಿಂಗಾಯತ ಅಂತ ಯಾರ್ದಾದ ವೀರಶೈವ ಲಿಂಗಾಯತ ಇದ್ರು ಥರ್ಡ್ ಬಿದಾಗ ಅದ. 2Aದಾಗ ಫೆಸಿಲಿಟಿ ಜಾಸ್ತಿ ಅದ, 15% ಅದ. ಹಂಗಾಗಿ ಅದು ಹೋಗ್ತದ ಅಂತ ಅವ್ರಿಗೆ ಒಂದು ತಲೆಗಿರ್ತದ. ಅದು ಬದಲಾವಣೆ ಹೆಂಗಾಗ್ತದ?
ಸರ್, ಇದಕ್ಕೆ ಬಾಗಲಕೋಟದಾಗ ಒಂದು, ಬಾಗಲಕೋಟದಾಗ
ಇಲ್ಲ, ನಿಮಗೆ ನಮ್ಗೆ ಗೊತ್ತಿದ್ದಿರ್ಬೇಕು, ಜನರಿಗೆ ಹೆಂಗ್ ಗೊತ್ತಾಗ್ತದ ಅಂತ.
ಇಲ್ಲ, ಬಾಗಲಕೋಟದಾಗ ಆಯಾ ಜಾತಿಗಳ ಮಠಾಧೀಶರದೇ ಒಂದು ಸಮಾವೇಶ ಐತಿ.
ಆ ಮಠಾಧೀಶರು ಜನರಿಗೆ ಎಲ್ಲಿ ಹೇಳ್ಯಾರ ಅಂತ.
ಅಂತ ಹೇಳ್ಯಾರ ಅವ್ರು.
ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಮತ್ತೆ ಎಲ್ಲ ಬಸವಪರ ಸಂಘಟನೆಗಳು, ಬಸವ ಕೇಂದ್ರ ಇರ್ಬೋದು, ರಾಷ್ಟ್ರೀಯ ಬಸವದಳ ಇರ್ಬೋದು, ಬಸವ ಸೈನ್ಯ ಇರ್ಬೋದು, ಹಲವಾರು ಸಂಘಟನೆಗಳೇನಪ್ಪ ಅಂದ್ರೆ
ಮತ್ತೆ ಬೇರೆ ಬೇರೆ ಉಪಜಾತಿಗಳ ಸ್ವಾಮಿಗಳು.
ಏನು ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ, ಪ್ರತಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಮತ್ತು ಬೀದರ್ ಜಿಲ್ಲೆಯಲ್ಲಿ 3ನೇ ತಾರೀಕು ಆಯ್ತು. ಆ ಒಂದು ಬಸವ ಸಂಸ್ಕೃತಿ ಅಭಿಯಾನವೇ ಏನಪ್ಪಾ ಅಂದ್ರೆ ನಾವು ಏನು ಜನಗಣತಿಯಲ್ಲಿ ಏನು ಬರೆಸಬೇಕು ಅಂತಕ್ಕಂಥದ್ದನ್ನು ಅಲ್ಲಿ ಸ್ಪಷ್ಟವಾಗಿ ಆ ವೇದಿಕೆ ಮೇಲೆ ಹೇಳ್ತಾ ಇದ್ದಾರೆ. ಮತ್ತೆ ಪ್ರತಿ ಜಿಲ್ಲೆಯಲ್ಲಿ ಏನು ನಮ್ದೇನು ಮಠಾಧೀಶರ ಒಕ್ಕಟ್ಟು ಮಠಗಳೇನವ, ಏನು ಹಲವಾರು ಏನಪ್ಪ ಅಂದ್ರೆ ಈಗ ಬಸವಾದಿ ಶರಣ ಪರಂಪರೆ ಮಠಗಳವ. ತಾವು ಹೇಳಿದ್ರಿ ಇವತ್ತು ಜೇಡ ದಾಸಿಮಯ್ಯನವರ ಒಂದು ಪೀಠ ಇರ್ಬೋದು, ಹಲವಾರು ಪೀಠಗಳವ.
ಬಕ್ಕಳವರಿ.
ಆ ಎಲ್ಲ ಮಠಾಧೀಶರನ್ನ ಅಲ್ಲಿ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಅವರು ತಗೊಳ್ಕೊಂಡೇ ಏನಪ್ಪಾ ಅಂದ್ರೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಅಥವಾ ಧರ್ಮದ ಕಾಲಂನಲ್ಲಿ ಏನು ಬರೆಸ್ಬೇಕು ಮತ್ತೆ ಉಪಪಂಗಡದಲ್ಲಿ ಏನು ಬರ್ಸ್ಬೇಕಂತ. ಅದರಿಂದ ಅವರಿಗೆ ಯಾವುದೇ ಮೀಸಲಾತಿಗೆ ತೊಂದರೆ ಆಗಲ್ಲ.
ಬಾಗಲಕೋಟದಾಗ ಇವರು ಬೇರೆ ಸ್ವಾಮಿಗಳೇ ಅಂದ್ರೆ ಪ್ರತಿಯೊಂದು ಧರ್ಮ ನೀವೇನಂದ್ರಲ್ಲ ಈಗ ಕುಂಬಾರ ಪೀಠ, ಹರಳಯ್ಯ ಪೀಠ, ಮೇದಾರ ಪೀಠ, ಎಲ್ಲಾ ಮಠಾಧೀಶರು ಅವ್ರದೇ ಒಂದು ಸಮಾವೇಶ, ಅವ್ರದೇ ಪ್ರವಚನ ಆತು. ಎಲ್ಲಾ ಮಠಾಧೀಶರು ಒಂದೇ ಇದ್ರ ವೇದಿಕೆ ಮೇಲೆ ಅವ್ರದೇ ಇದು ಆಗಿದ್ಬಾದ ಅವ್ರು ಎಲ್ಲರೂ ಕೂಡಿ ಹೇಳಿದ್ರು ನಾವು ಎಲ್ಲರೇ ಲಿಂಗಾಯತ್ ಅಂತ ಹೇಳಿ ಬರ್ತೀವಿ, ನಾವು ಉಪಜಾತಿಗಳು ಬರ್ಸ್ಬೇಕು.
ಇಲ್ಲ, ಭಾಳ ಜನರಿಗೆ ತಲೆಗೆ ಏನದ?
ಇಲ್ಲ ಸರ್, ನೀವು
ಹಿಂದೂ
ಅದು ಬರ್ಸೋದ್ರಿಂದ ಏನ್ ನುಕ್ಸಾನ್ ಇಲ್ಲ.
ಆ ಹಿಂದೂ ತೆಗೆದ ತಕ್ಷಣ ಅವ್ರು ತೆಗಿಯಕ್ ಸಾಧ್ಯ ಇಲ್ಲ.
ಸರ್, ಹಿಂದೂ ಅಂತ ಹಿಂದೂ ಅಂತ ಹೇಳಿ ಏನಲ್ಲ ಸರ್,
ಅಷ್ಟೊಂದು ಈಸಿ ಆಗಿ ತೆಗಿಯಲ್ಲ ಅವ್ರು.
ಇನ್ನೊಂದು
ಹಿಂದೂ ಎಂಬ
ಹಿಂದೂ ಧರ್ಮ ಇಲ್ಲ.
ಈಗ ಎಲ್ಲ
ಹಿಂದೂ ಎಂಬ ಧರ್ಮ ಇಲ್ಲ.